ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾನು ಮಾತನಾಡಲು ಬಯಸುವ ವಿಷಯ ಹುಲಿ. ಹುಲಿ ಒಂದು ಕಾಡು ಪ್ರಾಣಿ. ಹುಲಿ ಒಂದು ಮಾಂಸಾಹಾರಿ ಪ್ರಾಣಿ. ಹುಲಿ ಕಾಡಿನಲ್ಲಿ ವಾಸಿಸುತ್ತದೆ. ಹುಲಿ ನಮ್ಮ ರಾಷ್ಟ್ರೀಯ ಪ್ರಾಣಿ. ಹುಲಿ ಅತ್ಯಂತ ಶಕ್ತಿಶಾಲಿ ಪ್ರಾಣಿ. ಹುಲಿಗಳು ಬೆಕ್ಕಿನ ಕುಟುಂಬಕ್ಕೆ ಸೇರುತ್ತವೆ. ಹುಲಿಗಳಿಗೆ 4 ಶಕ್ತಿಶಾಲಿ ಕಾಲುಗಳು ಮತ್ತು ಮೃದುವಾದ ಪಂಜಗಳಿರುತ್ತವೆ. ಪಂಜಗಳು ಬೇಟೆಯನ್ನು ಹಿಡಿದುಕೊಳ್ಳಲು ಚೂಪಾದ ಉಗುರುಗಳನ್ನು ಹೊಂದಿವೆ. ಹುಲಿಗಳು ಕಿತ್ತಳೆ ಮತ್ತು ಕಪ್ಪು ಪಟ್ಟೆಗಳನ್ನು ಹೊಂದಿವೆ. ಹುಲಿಗಳ ಗರ್ಜನೆ 3 ಕಿಲೋಮೀಟರ್ ದೂರದವರೆಗೂ ಕೇಳಿಸುತ್ತದೆ. ಹುಲಿಗಳು ಸುಮಾರು 26 ವರ್ಷ ಬದುಕಬಲ್ಲವು. ಹುಲಿಗಳು ಒಂದು ಬಾರಿಗೆ 25ರಿಂದ 27 ಕೆಜಿ ಮಾಂಸವನ್ನು ತಿನ್ನಬಹುದು. ಹುಲಿಗಳು ಏಷ್ಯಾದಲ್ಲಿ ಹೆಚ್ಚಾಗಿ ಕಂಡುಬರುತ್ತವೆ. ಭಾರತದ ಬಂಗಾಳದ ಹುಲಿಗಳು ತುಂಬಾ ಪ್ರಸಿದ್ಧವಾಗಿವೆ. ಹುಲಿಯ ವೈಜ್ಞಾನಿಕ ಹೆಸರು ಪ್ಯಾಂಥೆರಾ ಟೈಗ್ರಿಸ್. ಹುಲಿಗಳು ಮೊಲ, ಕಾಡು ಹಂದಿಯಂತಹ ಸಣ್ಣ ಪ್ರಾಣಿಗಳಿಂದ ಹಿಡಿದು ಜಿಂಕೆ ಮತ್ತು ಕಾಡು ಪ್ರಾಣಿಗಳಂತಹ ದೊಡ್ಡ ಪ್ರಾಣಿಗಳವರೆಗೂ ಬೇಟೆಯಾಡುತ್ತವೆ. ಕೆಲವು ಕಡೆ ಮನುಷ್ಯರನ್ನು ತಿಂದಿರುವುದು ಕಾಣಬಹುದು. ಹುಲಿಗಳು 2ರಿಂದ 3 ಮರಿಗಳಿಗೆ ಜನ್ಮ ನೀಡುತ್ತವೆ. ಮರಿಗಳು ದೊಡ್ಡದಾಗುವವರೆಗೂ ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ತಾಯಿ ಜೊತೆಗೆ ಇರುತ್ತವೆ. ಹುಲಿ ನಮ್ಮ ರಾಷ್ಟ್ರೀಯ ಪ್ರಾಣಿ. ಆದ್ದರಿಂದ ಅದನ್ನು ಕೊಲ್ಲುವುದು ಮತ್ತು ಹಿಂಸಿಸುವುದು ಕಾನೂನು ಪ್ರಕಾರ ಅಪರಾಧವಾಗಿದೆ. ಧನ್ಯವಾದಗಳು. ಇದೇ ರೀತಿಯ ಸಾಕಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ಪ್ಲೇಲಿಸ್ಟನ್ನು ನೋಡಿ.